ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಈ ನಡುವೆ ವಿಡಿಯೋ ಮಾಡೋದೇ ಇಷ್ಟ ಇಲ್ಲ, ಒಂಥರ ಬೇಜಾರಾಗ್ಬಿಟ್ಟಿದೆ. ಯಾಕಂದರೆ ನಾವು ಯಾರು ನಮ್ಮವ್ರು ಅಂದ್ಕೊಂಡಿರ್ತೀವಿ, ಅವ್ರು ಯಾರು ನಮ್ಮವ್ರು ಆಗೇ ಇರಲ್ಲ ಅಂತ ಒಂದು ತಿಳ್ಕೊಂಡಿದ್ದೀನಿ. ಅದು ಮುಂದೆ ಬರೋ ವಿಡಿಯೋದಲ್ಲಿ ಹೇಳ್ತೀನಿ. ಅತ್ತೆ ಯಾವತ್ತಿದ್ರು ಅತ್ತೆನೇ, ಅಮ್ಮ ಯಾವತ್ತಿದ್ರು ಅಮ್ಮನೇ. ಅಮ್ಮ ಯಾವತ್ತೂ ಅತ್ತೆ ಆಗಲ್ಲ, ಅತ್ತೆ ಯಾವತ್ತೂ ಅಮ್ಮ ಆಗಲ್ಲ. ಇದೊಂದು ವಿಚಾರ ಮಾತ್ರ ಚೆನ್ನಾಗಿ ತಿಳ್ಕೊಂಡೆ. ನಾದಿನಿದಿರು ಕೂಡ ಅಕ್ಕ ತಂಗಿ ಆ ಥರ ಯಾರೂ ಆಗಲ್ಲ. ಎಲ್ಲರೂ ನಾದಿನಿದಿರು ನಾದಿನಿದಿರೇ, ಅಕ್ಕ ತಂಗಿದಿರು ಅಕ್ಕ ತಂಗಿದಿರೇ ಅನ್ನೋ ತಿಳ್ಕೊಂಡೆ. ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಅದನ್ನ ಮುಂದೆ ಬರೋ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ ಏನಾಯಿತು ಏಕೆ ಅಂತ. ಈ ವಿಡಿಯೋದಲ್ಲಿ ನಮ್ಮ ಹಳ್ಳಿ ಕಡೆ ಸೈಡಲ್ಲಿ ಹೊಸ್ಕೆ ಜಾನಪದ ಗೀತೆಗಳನ್ನ ಹೇಗೆ ಹೇಳ್ತಾರೆ, ಹೊಸ್ಕೆ ಪದನ, ಅದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಲಕ್ಷ್ಮಿ, ಹೊಸ್ಕೆ ಬರ್ತೀನಿ. ಏ ಲಕ್ಷ್ಮಿ, ಒಳಗಡೆ ಇದೆಯೇನಮ್ಮ? ಏನು ಮಾತೇ ಇಲ್ಲ. ಏ ಬಾರಜ್ಜಿ, ಒಳಗಡೆ ಇದ್ದೀನಿ, ಮುಖ ತೊಳ್ಕೊಂತೀನಿ, ಹೋಗೋಣ. ನಿನ್ನ ಮುಖ ತೊಳೆದಿಲ್ಲ, ಕಾಫಿ ಮಾಡ್ಕೊಡ್ತಿದ್ದೆ, ಇವಾಗ ಹಿಂಗೆ ಕುತ್ಕೊಂಡೆ. ಹೌದಾ, ಬಾ, ಅಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಗ್ಬಿಟ್ಟದಂತೆ, ಹೋಗೋಣ. ರೆಡಿ ಆಗಿದ್ಯಾ? ಎಲ್ಲ ಮಾಡ್ಕೊಂಡಿದ್ಯಾ? ಇನ್ನೇನು ಮುಖ ತೊಳ್ಕೊತೀಯಾ? ಎಲ್ಲ ಲಿಪ್ಟಿಕ್ಕು ಗಿಪ್ಟಿಕ್ ಎಲ್ಲ ಹಾಕೊಂಡಿದ್ಯಾ? <laughs> ಹಾಗಲ್ಲ ಕಣಜ್ಜಿ, ಒಂಚೂರು ಟೀ ಎಲ್ಲ ಇಟ್ಕೊಟ್ಟು ಮಸಿ ಗಿಸಿ ಆಗ್ಬಿಟ್ಟೈತೆ ಮುಖ ಅಂತ ನೋಡ್ಕೊ ಬರೋಣ ಅಂತ. ಸರಿ ನಡಿ ಹೋಗೋಣ. ಹಿಂಗೇನೆ ಚೆನ್ನಾಗಿದ್ದೀನಾ? ನೋಡೆ ತಾಯಿ, ಏನು ದೊಡ್ಡದಾಗಿ ಮಾಡ್ಸೋರೆ, ಏನೇನೋ ಹಣ್ಣು ಹಂಪಲು ಎಲ್ಲ ಇಕ್ಬಿಟ್ಟವ್ರೆ. ಗಿಜ್ಜಕ್ಕನು ಬರ್ತೀನಿ ಅಂತಪ್ಪ, ಗಿಜ್ಜಕ್ಕನು ಕರ್ಕೊಬರ್ಬೇಕಿತ್ತು, ಹೇಳಿಲ್ಲ ಅಂತ ಕೋಪ ಮಾಡ್ಕೊತಾಳೋ ಏನೋ. ಏ ಬತ್ತಲೆ ಬಾ, ಅವಳು ಇವಳು ಜಯ್ಯಿ ಜೊತೆ ಬರ್ತೀನಿ ನಡಿಯ ಜಯ್ಯಿ ಅಂದ್ಲು, ಲಕ್ಷ್ಮಕ್ಕನ್ ಕರ್ಕೊಂಡು. ಅದಕ್ಕೆ ನಾನು ಹಿಂಗೆ ಕರ್ಕೊಂಡು ಬಂದೆ. ಬರ್ರಿ ನನ್ನ ಮಗಳು ಹಸ್ಕಿಗೆ ಹಾಡು ಹೇಳಿ ಬರ್ರಿ. ನೋಡಿ ನಾನು ಕರ್ದು ಎಷ್ಟೊತ್ತಾಯಿತು, ಇವಾಗ ಬಂದಿದ್ದೀರಲ್ಲ. ಹೇಳ್ತೀವಿ ಹೇಳೆ ತಾಯಿ, ಹೇಳಕ್ಕೆ ಬಂದಿದ್ದೀವಿ. ಎಲ್ಲಿ ಕುತ್ಕೊಂಡು ಹೇಳೋದು ಹೇಳು. ಇಲ್ಲೇ ಸ್ಟೇಜ್ ಮೇಲೆ ಬರ್ರಿ, ಇಲ್ಲೇ ಕುತ್ಕೊಂಡು ಆಡ್ರಿ. ಗುಂಡಜ್ಜಿ, ನನಗೆ ಆಡಕ್ಕೆ ಬರಲ್ಲ, ನಿನ್ನೆ ಆಡಕ್ಕೆ ಬರಂಗಿದ್ರೆ ಹೇಳು ನೀನೆ. ನಾನು ಇವಾಗ ಕೆಳಗಡೆ ಕೊಯ್ತೀನಪ್ಪ, ನಾವು ಒಂಥರ ಆಯ್ತದ ಮೇಲ್ಗಡೆ ಕುತ್ಕೊಳ್ಳೋಕ್ಕೆ. ಏ ಕುತ್ಕೊಳ್ಳೆ ಮಗ, ಎಲ್ಲ ಇಂಥ ಕಾರ್ಯದಲ್ಲಿ ಹಾಡು ಹೇಳಿದ್ರೆ ಒಳ್ಳೇದು, ಹಾಡು ಹೇಳು, ಅದು ನಮ್ಮ ಸಂಪ್ರದಾಯ. ನೀನೇ ಹೇಳಜ್ಜಿ ಫಸ್ಟು, ಆಮೇಲೆ ನಾನು ಹೇಳ್ತೀನಿ. ಯಾವುದೋ ಒಂದು ಹಂಗೆ ಹೇಳ್ರಿ ತಾಯಿರ. ಮಗ ನಿನ್ ಗಂಟ್ಲಿಗೂ ಎಲ್ಲ ಹಾಕೊಂಡು ಬಾಯೆಲ್ಲ ಸುಟ್ಟೋಗ್ತದೆ, ಸುಮ್ಮನೆ ಜಾಸ್ತಿ ಹಾಕೊಂಡು ನೀನು ಹೇಳೆ ಮಗ, ಹಂಗೆ ಹಂಗೆ ಕೂಸ್ಬಾರ್ದು ಮಗನ. ಆಯ್ತು ಹೇಳಜ್ಜಿ, ಆಡ್ತೀನಿ ನಾನೇ. ನೀನು ಕುತ್ಕೋ ಪಕ್ಕದಲ್ಲಿ, ನೀನು ಕೆಳಗಡೆ ಹೋಗ್ಬೇಡ, ಇಲ್ಲಿ ಕುತ್ಕೊಂಡಿರು, ನಾನು ಆಡ್ತೀನಿ. ಸೋ ಬನ್ನೀರೇ ಸೋಬಾನೆ ಬನ್ನೀರೇ, ಸೋ ಬನ್ನೀರೇ ಸೋಬಾನೆ ಬನ್ನೀರೇ, ಸಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಜಿಯ ಮರವೂ ನೆರಳಲ್ಲ, ಜಾಜಿಯ ಮರವೂ ನೆರಳಲ್ಲ ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ, ತಾಯಿಯ ಮನೆಯು ಸ್ಥಿರವಲ್ಲ ಮಗಳೇ. ಸೋ ಬನ್ನೀರೇ ಸೋಬಾನೆ ಬನ್ನೀರೇ, ಸೋ ಬನ್ನೀರೇ, ಸೋಬಾನೆ ಬನ್ನೀರೇ. ಸಿರಿಮನೆಯ ಸಿರಿದೇವಿ ನೀನಾಗು ಮಗಳೇ, ಮನೆಯಾಗ ಭೇದ ಬಗೆ ಬ್ಯಾಡ. ಸಿರಿಮನೆಯ ಸಿರಿದೇವಿ ನೀನಾಗು ಮಗಳೇ, ಮನೆಯಾಗಿ ಭೇದವ ಬಗೆ ಬ್ಯಾಡ. ತುಂಬಿದ ಮನೆಯ ಒಡಿಬ್ಯಾಡ, ತುಂಬಿದ ಮನೆಯ ಒಡಿಬ್ಯಾಡ ಮಗಳೇ. ಸೋ ಎನ್ನಿರೇ, ಸೋಬಾನೆ ಬನ್ನೀರೇ, ಸೋ ಎನ್ನಿರೇ, ಸೋಬಾನೆ ಬನ್ನೀರೇ. ಅತ್ತೆಯ ಮನೆಯಲ್ಲಿ ಮುತ್ತಾಗಿ ಇರಬೇಕು, ಅತ್ತೆಯ ಮನೆಯಲ್ಲಿ ಮುತ್ತಾಗಿ ಇರಬೇಕು. ಒತ್ತಾಗಿ ನೀಡಿದರು ಉಣಬೇಕು ಮಗಳೇ, ಒತ್ತಾಗಿ ನೀಡಿದರು ಉಣಬೇಕು ಮಗಳೇ. ತವರಿಗೆ ಹೆಸರ ತರಬೇಕು, ತವರಿಗೆ ಹೆಸರ ತರಬೇಕು. ಸೋ ಎನ್ನಿರೇ, ಸೋಬಾನೆ ಬನ್ನೀರೇ, ಸೋ ಎನ್ನಿರೇ, ಸೋಬಾನೆ ಬನ್ನೀರೇ. ಹಾಡೇಳಕ್ಕೆ ಬರಲ್ಲ ಅಂದ್ಬಿಟ್ಟು ಲಕ್ಷ್ಮಕ್ಕ ಎಷ್ಟು ಚೆನ್ನಾಗಿ ಹಾಡು ಹೇಳ್ಚಲೆ. <laughs> ಒಂದು ತಕ್ಕ ಮಟ್ಟಕ್ಕೆ ಬರುತ್ತೆ ಕಣಜ್ಜಿ, ಅದೇ ನಿಮ್ಮಷ್ಟೆಲ್ಲ ಆಡಕ್ಕಾಯ್ತಿತ್ತ ನಾವು? ಈಗಿನ ಕಾಲದಲ್ಲೂ ಇದನ್ನೆಲ್ಲ ಕಲ್ತಿದ್ಯಲ್ಲಮ್ಮ, ಅದೇ ಸಂತೋಷ. ಅರ್ಶಿನ ಕುಂಕುಮ ತಗೊಳ್ರಿ, ಊಟ ಮಾಡಿಕೊಂಡು ಅಲ್ಲಿ ತಾಂಬೂಲ ಇಸ್ಕೊಂಡು ಹೋಗ್ರಿ. <laughs> ಸರಿ ಕಣಕ್ಕ, ಆಯಿತು. ನೋಡೋದಲ್ಲ ಸ್ನೇಹಿತರೆ, ನಮ್ಮೂರಲ್ಲಿ ಹಿಂಗೆ ಹೊಸ್ಗೆ ಆಟನ ಆಡೋದು. ನಿಮ್ಮೂರಲ್ಲೆಲ್ಲ ಯಾವ್ಯಾವ ರೀತಿ ಆಡ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.